ನಮ್ ಕಡೆಯಿಂದ ಕಸ್ಟಮರ್ ಒಂದು ಆಫರ್ ಇದೆ. ಈ ತರ ಸ್ಯಾರಿಗಳು ಕೊಡಿ, ಬೆಳ್ಳಿ ಐಟಮ್ ತಗೊಂಡೋಗಿ. ಕ್ಯಾಶು ಕೊಡ್ತೀವಿ, ಜೊತೆಗೆ ಬೆಳ್ಳಿ ಐಟಮು ಕೊಡ್ತೀವಿ. ಈ ಸ್ಯಾರಿಗೆ ನಿಮ್ಗೆ ಫೋರ್ ತೌಸಂಡ್ ರುಪೀಸ್ ಬರುತ್ತೆ. ಈ ತರ ಬಂದ್ರೆ ಕೆಲ್ಸಕ್ಕೆ ಬರುತ್ತೆ ಅಂತ.
ಇವತ್ತು ನಾನು ಅಶೋಕ ರೋಡ್ ಅಲ್ಲಿ ಇರುವಂತಹ ಚಾಮುಂಡೇಶ್ವರಿ ಸ್ಟೋರ್ ಬಂದಿದ್ದೀನಿ. ಇದು ಚಾಮುಂಡೇಶ್ವರಿ ಮೆಟಲ್ಸ್ ಅಂತ ಅನ್ಬಿಟ್ಟು ಈ ಅಂಗಡಿ ನೋಡ್ತಿದ್ರೆ ಗೊತ್ತಾಗುತ್ತೆ, ತುಂಬಾ ವೆರೈಟೀಸ್ ಆಫ್ ಪಂಚಲೋಹ ಐಟಮ್ಸ್ ಇದೆ, ಪೂಜಾ ಐಟಮ್ಸ್ ಇದೆ. ಹಾಗೆ ಹಾಗೇನೆ ಹಳೆ ಸ್ಯಾರಿ ಕೊಟ್ರೆ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಹೇಳ್ತೀನಿ. ನಾನು ಇವತ್ತು ಓನರ್ ಜೊತೆನೆ ಮಾತಾಡ್ತಾ ಇದ್ದೀನಿ. ಹಾಗೆ ಅಂಗಡಿಲಿ ಏನೆಲ್ಲ ವಿಶೇಷತೆ ಇದೆ ಅನ್ನೋದು ನಾನು ತೋರಿಸ್ತೀನಿ. ಇವತ್ತು ನಾನು ಚಾಮುಂಡೇಶ್ವರಿ ಮೆಟಲ್ಸ್ ಅವರ ಓನರ್ ಜೊತೆ ಮಾತಾಡೋದಕ್ಕೆ ಬಂದಿದ್ದೀನಿ, ಆ, ಅನಿಲ್ ರಾವ್ ಅಂತ. ನಮಸ್ತೆ ಸರ್.
ನಮಸ್ತೆ ಮ್ಯಾಮ್.
ಸರ್, ಇದು ಯಾವ ತರ ಸ್ಯಾರಿನ ಚೆಕ್ ಮಾಡ್ತೀರಾ ಮತ್ತೆ ಒರಿಜಿನಲ್ ನಿಮ್ಗೆ ಇದ್ರೆ ಯಾವ ತರ ರೇಟ್ ಎಲ್ಲ ಫಿಕ್ಸ್ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಹೇಳಿ.
ನೋಡಿ, ವೈಟ್ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಜಸ್ಟ್ ಇದಕ್ಕೆ ಈ ತರ ಸ್ಕ್ರಾಚ್ ಮಾಡಿದ್ರೆ ಈ ತರ ಬಂದ್ರೆ ಕೆಲ್ಸಕ್ಕೆ ಬರುತ್ತೆ ಅಂತ. ಇಲ್ಲಿ ನೋಡಿ, ಇವಾಗ ಇನ್ನೂ ತೋರಿಸ್ತೀನಿ. ಈ ತರ ರೆಡ್ ಬಂದ್ರೆ ಕೆಲ್ಸಕ್ಕೆ ಬರಲ್ಲ.
ರೆಡ್ ಕಲರ್ ಬಂದ್ರೆ ಬರುತ್ತೆ.
ಕೆಲ್ಸಕ್ಕೆ ಬರಲ್ಲ. ನೋಡಿ, ಈ ಸ್ಯಾರಿಗೆ ನಿಮ್ಗೆ ಎಷ್ಟು ಬರುತ್ತೆ ಗೊತ್ತಾ ಮೇಡಮ್ ಅವರೇ? ಇದು ಈ ಸ್ಯಾರಿಗೆ ನಿಮ್ಗೆ ಫೋರ್ ತೌಸಂಡ್ ರುಪೀಸ್ ಬರುತ್ತೆ. ಈ ತರ ಜರಿ ಇರಬೇಕು, ಫುಲ್ ಸೀರೆ ಪೂರ್ತಿ ಈ ತರ ಜರಿ ಇರಬೇಕು ಬಾರ್ಡರ್ಲೆಲ್ಲ. ಇಲ್ಲಿ ಬುಟ್ಟ ಇದ್ರೆ ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇದು ನೋಡಿ, ಇದು ಚಿಕ್ಕ ಸ್ಯಾರಿ ಇರೋದ್ರಿಂದ ಇದು ಇದಕ್ಕೆ ಸಾವಿರ ರೂಪಾಯಿ ಬರುತ್ತೆ. ಇಷ್ಟೇ ಇಷ್ಟು ಬಾರ್ಡರ್ ಇರೋದ್ರಿಂದ, ಇಷ್ಟು ಬಾರ್ಡರ್ ಇರೋದ್ರಿಂದ ಸಾವಿರ ರೂಪಾಯಿ ಬರುತ್ತೆ. ನೋಡಿ, ಇದಕ್ಕೆ ಇದೆಲ್ಲ ಟೆಸ್ಟೆಡ್, ಇದು ಕೆಲ್ಸಕ್ಕೆ ಬರಲ್ಲ. ಇಲ್ಲಿ ನೋಡಿ, ಇದು ಮೈಸೂರು ಸಿಲ್ಕ್ ಸೀರೆ. ಇದು ಇದು ಕೆಜಿಗೆ ಇಪ್ಪತ್ತು ಸಾವಿರ ಲೆಕ್ಕದಲ್ಲಿ ತಗೋತೀವಿ ನಾವು. ಇದು ಇದೆಲ್ಲ ಮೈಸೂರು ಸಿಲ್ಕ್ ಸೀರೆ. ಇದು ಕೆಜಿಗೆ ಇಪ್ಪತ್ತು ಸಾವಿರ ಲೆಕ್ಕದಲ್ಲಿ ತಗೋತೀವಿ ಇದು. ಇಲ್ಲಿ ನೋಡಿ, ಇದು ಸಿಂಗಲ್ ಸೈಡ್ ಇರೋದ್ರಿಂದ ಬಾರ್ಡರ್ ಇದಕ್ಕೆ ತ್ರೀ ತೌಸಂಡ್ ರುಪೀಸ್ ಬರುತ್ತೆ. ಈ ತರ ಸ್ಯಾರೀಸ್ಗೆ ತ್ರೀ ತೌಸಂಡ್ ರುಪೀಸ್ ಕೊಟ್ಟು ತಗೋತೀವಿ. ಇಲ್ಲಿ ನೋಡಿ, ಇದೆಲ್ಲ ಮಧ್ಯದಲ್ಲಿ ತರ ಜರಿ ಇದ್ರೆ ತ್ರೀ ತೌಸಂಡ್ ವ್ಯಾಲ್ಯೂ ಇದೆ, ಇಲ್ಲಾಂದ್ರೆ ವ್ಯಾಲ್ಯೂ ಇಲ್ಲ. ತ್ರೀ ತೌಸಂಡ್ ರುಪೀಸ್ ಇದಕ್ಕೆ ಸಿಗುತ್ತೆ. ನಮ್ ಕಡೆಯಿಂದ ಕಸ್ಟಮರ್ ಒಂದು ಆಫರ್ ಇದೆ. ಈ ತರ ಸ್ಯಾರಿಗಳು ಕೊಡಿ, ಬೆಳ್ಳಿ ಐಟಮ್ ತಗೊಂಡೋಗಿ. ಕ್ಯಾಶು ಕೊಡ್ತೀವಿ, ಜೊತೆಗೆ ಬೆಳ್ಳಿ ಐಟಮು ಕೊಡ್ತೀವಿ. ಹತ್ತು ಸಾವಿರ ರೂಪಾಯಿ ಮೇಲೆ ಯಾರೇ ವ್ಯಾಪಾರ ಮಾಡಿದ್ರು ಕೂಡ ಬೆಳ್ಳಿ ಐಟಮ್ಸ್ ಗಿಫ್ಟ್ ಇದೆ ಅವ್ರಿಗೆ. ಅಂದ್ರೆ ಬೆಳ್ಳಿ ಐಟಮ್ಸ್ ಅಂದ್ರೆ ಎಲ್ಲ ವಿಗ್ರಹಗಳು. ಏನೇ ಪರ್ಚೇಸ್ ಮಾಡಿದ್ರು ಕೂಡ ಹತ್ತು ಸಾವಿರದ ಮೇಲೆ ಕೊಟ್ರೆ ಎಲ್ಲರಿಗೂ ಒಂದೊಂದು ಗಿಫ್ಟ್ ಇದೆ. ಕಸ್ಟಮರ್ ಯಾವ್ದು ಬೇಕು ಇದರಲ್ಲಿ ಯಾವ್ದು ಬೇಕಾದ್ರೂ ಒಂದ್ ಜೊತೆ ದೀಪ ಬೇಕಾದ್ರೂ ತಗೋಬಹುದು, ಒಂದು ಲಕ್ಷ್ಮಿ ಬೇಕಾದ್ರೆ ಎತ್ಕೋಬಹುದು, ಇಲ್ಲಾಂದ್ರೆ ಒಂದ್ ಪೀಸು ಲಕ್ಷ್ಮಿ ಹಸುಕರು ಎತ್ಕೋಬಹುದು, ಎಲ್ಲಾ ತರದ್ದು ಎತ್ಕೋಬಹುದು. ಒಂದ್ ಪೀಸ್ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಅದು ನಮ್ ಕಡೆಯಿಂದ ಗಿಫ್ಟ್ ಇದೆ ಹತ್ತು ಸಾವಿರದ ಮೇಲೆ ವ್ಯಾಪಾರ ಮಾಡಿದವ್ರಿಗೆ. ನೀವು ಗ್ರಾಹಕರು ವಾಟ್ಸಪ್ ಅಲ್ಲಿ ಸೆಂಡ್ ಮಾಡಿ ನಮ್ಮ ನಂಬರ್ಗೆ, ನಾ ಮೆನ್ಷನ್ ಮಾಡ್ತಾರೆ ಅವ್ರು ನಿಮ್ಗೆ ಚಾನಲ್ ಕೆಳಗಡೆ. ಆ ಈ ವಾಟ್ಸಪ್ ಅಲ್ಲಿ ಸ್ಯಾರೀಸ್ ಕಳ್ಸಿದ್ರೆ ಸಾಕು, ನಾವು ನಿಮ್ಗೆ ರೈಟ್ ಹೇಳ್ಬಿಡ್ತೀವಿ. ನೀವು ಅಂಗಡಿಗೆ ತಗೊಬರ್ಬೋದು ರೈಟ್ ಕೇಳಿದ ತಕ್ಷಣ. ಇಲ್ಲ ಬೇರೆ ಊರಲ್ಲಾದ್ರೂ ಕೂಡ ನಮ್ಮ ಏಜೆಂಟ್ಸ್ ಇರ್ತಾರೆ ನಿಮ್ಗೆ. ಏಜೆಂಟ್ಸ್ ಕಡೆಯಿಂದ ನಿಮ್ಗೆ ಸ್ಯಾರಿಗೆ ನಾವು ಗೂಗಲ್ ಪೇ ಮಾಡ್ತೀವಿ, ನಮ್ಮ ಏಜೆಂಟ್ಸ್ಗೆ ನೀವು ಸ್ಯಾರಿ ಕೊಡ್ಬೋದು. ಆ ತರ ಆಪ್ಷನ್ ಕೂಡ ಇದೆ ನಿಮ್ಗೆ. ಇನ್ನು ನಿಮ್ಗೆ ಈ ತರ ಸ್ಯಾರೀಸ್ಗಳು ತಗೊಂಡು ಹೋಗ್ತೀವಿ. ಇನ್ನು ಯೂನಿಯನ್ ಐಟಮ್, ಯೂನಿಕ್ ಐಟಮ್ಸ್ಗಳಿದೆ ನಿಮ್ಗೆ. ನಮ್ಮಲ್ಲಿ ಆಂಟಿಕ್ ಕೂಡ ಸಿಗುತ್ತೆ, ಮ್ಯಾಟ್ ಫಿನಿಶಿಂಗ್ ಸಿಗುತ್ತೆ, ಗೋಲ್ಡ್ ಫಿನಿಶಿಂಗ್ ಸಿಗುತ್ತೆ ನಿಮ್ಗೆ. ಆಂಟಿಕ್ ಅಂದ್ರೆ ಆ ತರ ಇರುತ್ತೆ.
ಇದು ನಿಮ್ಗೆ ದೇವ್ ದೇವಸ್ಥಾನಕ್ಕೆ ಯೂಸ್ ಮಾಡೋಂತ ಬೆಲ್ ನೋಡಿ ಎಷ್ಟು ಚೆನ್ನಾಗಿದೆ. ಸೌಂಡ್ ಕೇಳಿದ್ರೆ ಕಸ್ಟಮರ್ಸ್ ಖುಷಿ ಆಗ್ಬಿಡ್ತಾರೆ. ಇಲ್ಲಿ ನೋಡಿ, ಇದು ಮಾರಿಯಮ್ಮ, ಹನುಮಂತ, ಕೃಷ್ಣ, ಅಮ್ಮ ಮಾರಿಯಮ್ಮ, ದೀಪದ ಲೇಡಿ, ಕೃಷ್ಣ ಅವರಿದ್ದಾರೆ, ಚಾಮುಂಡೇಶ್ವರಿ. ನೀವು ಕಾಡಿಗೆ ಹೋಗೋದೇ ಬೇಡ, ಮಿನಿ ಅನಿಮಲ್ ನಿಮ್ಗೆ ಪ್ರಾಣಿಗಳು ಇಲ್ಲೇ ತೋರಿಸ್ಬಿಡ್ತೀವಿ. ಎಲ್ಲ ಪ್ರಾಣಿಗಳು ಇಲ್ಲೇ ಇದ್ದಾರೆ. ಕಾಡು ಮನುಷ್ಯರಿದ್ದಾರೆ, ಆ ಮ್ಯೂಸಿಕಲ್ ಸೆಟ್ ಅವ್ರು ಇದ್ದಾರೆ, ಕುದುರೆ ಇದೆ, ಮೂರ್ ಕೋತಿಗಳಿದ್ದಾರೆ ಇಲ್ಲಿ. ಇದು ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದು ಡಾಗ್ ಇದೆ, ಲಯನ್ ಇದೆ, ಆ ಬುಲ್ ಇದೆ. ಬುಲ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ಇಲ್ಲಿ ಕಮ್ಮಿ ಬಜೆಟ್ ಇಂದ ಹೈ ಬಜೆಟ್ ತನಕ ಎಲ್ಲಾ ತರ ಐಟಮ್ಸ್ ಸಿಗುತ್ತೆ.
ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಎಂಟೂವರೆ. ಸಂಡೇ ನಿಮ್ಗೆ ಹಾಫ್ ಡೇ ಇರುತ್ತೆ. ನಿಮ್ಗೆ ಇಷ್ಟ ಆದ್ರೆ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಎಲ್ಲ ಹೋಲ್ಸೇಲ್ ದರದಲ್ಲಿ ಐಟಮ್ ಸಪ್ಲೈ ಮಾಡ್ಬಿಡ್ತೀವಿ ನಾವು ಎಲ್ಲಾರ್ಗು ಕೂಡ.
ನೋಡಿದ್ರಲ್ಲ, ಸ್ಯಾರಿ ಕೊಟ್ರೆ, ಹಳೆ ಸ್ಯಾರಿ ಯಾವ್ದಾದ್ರು ಕೊಟ್ರೆ ದುಡ್ಡು ಕೂಡ ಕೊಡ್ತಾರೆ. ಅಹ್ ಜೊತೆಗೆ ಐಡಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಪೂಜಾ ಐಟಮ್ಸ್ ಆಗಿರ್ಬೋದು ಅಥವಾ ನಿಮ್ ಮನೇಲಿ ಏನಾದ್ರು ಡೆಕೋರೇಷನ್ ಅಥವಾ ಗಿಫ್ಟಿಂಗ್ ಪರ್ಪಸ್ ಏನಾದ್ರು ಇದ್ರೆ ಕೂಡ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬಾನೇ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ ಕೂಡ. ಹಾಗೇನೆ ಹೋಲ್ಸೇಲ್ ಗಾಗೂ ಕೂಡ ಸಿಗುತ್ತೆ. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching, bye.